ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರು ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು. ಆಯಿತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. But I am very thankful. ನಾನು ನಿಜವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ, ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಹಿಂದೆ ಯಾರು ಟೀಕಾ ಟಿಪ್ಪಣಿಯನ್ನು ನನ್ನ ಇಲಾಖೆ ಇರ್ಬೋದು, ನನಗಿರ್ಬೋದು, ನಮ್ಮ ವ್ಯವಸ್ಥೆಗೆ ಮಾಡಿದ್ರು, ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ನನ್ನ ಇಲಾಖೆ. ನೀವು ಎಡಿಟರ್ಸ್ ಎಲ್ಲ ರಿಪೋರ್ಟರ್ಸ್ ಎಲ್ಲ ಅಂದರೆ ಎಡಿಟರ್ಸ್ ಏನು ಮಾಡ್ತಾರೆ? ನೀವು ರಿಪೋರ್ಟರ್ಸ್ ಬೇಕು ತಾನೆ? ಎಡಿಟರ್ ಎಲ್ಲಿ ಮಾಡ್ತಾನೆ? ಅವನು ಬಂದು ಬೆಂಗಳೂರಲ್ಲಿ ಕೂತ್ಕೊಂಡಿರ್ತಾನೆ. ನೀವು ಬರೆದ್ರೆ ತಾನೇ ಆಮೇಲೆ ಅವ್ರ ಕೆಲಸ ಅವ್ರು ಮಾಡೋದು. ಹಾಗೆ ಟೀಚರ್ಸ್ ಇದ್ದರೆ ತಾನೇ ನಮ್ಮ ಶಾಲೆಗೆ ಮಕ್ಕಳು ಬರೋದು. ಇವ್ರು ರಿಕ್ರೂಟ್ಮೆಂಟೇ ಮಾಡಿಲ್ಲ. ಗೆಸ್ಟ್ ಟೀಚರ್ಸ್ ಹೆಂಗೆ ಕೊಡೋರು? ಐದು ಸಾವಿರ, ಹತ್ತು ಸಾವಿರ. ನಾನೇ ಇದ್ದೆ ಜೆ ಡಿ ಎಸ್ ಅಲ್ಲಿ ಮುಂಚೆ ಎಲ್ಲ. ಆಮೇಲಂತೂ ಇವ್ರು ಗೆಸ್ಟ್ ಟೀಚರ್ಸ್ನು ಕಮ್ಮಿ ಮಾಡೋದು. ನಾವು ಒನ್ ಶಾರ್ಟಲ್ಲಿ ಗೆಸ್ಟ್ ಟೀಚರ್, ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ನಿಮಗೆ, guest teachers are not permanent solution, but need of the hour. ಈಗ ಇನ್ನೇನು ಗತಿ ಇಲ್ಲ ನಮಗೆ. ಐವತ್ತೊಂದು ಸಾವಿರ ಟೀಚರ್ಸ್ನ ನಾನು ಗೆಸ್ಟ್ ಟೀಚರ್ಸ್ ತೊಗೊಂಡು ಕೊಟ್ಟನಲ್ಲ, ಮಕ್ಕಳಿಗೆ ಏನು ತೊಂದರೆ ಇಲ್ಲಲ್ಲ. ಎರಡನೇ ಎಕ್ಸಾಮು, ಮೂರನೇ ಎಕ್ಸಾಮು ಎಲ್ಲ ಸೇರಿ ಇವಾಗ ಎಪ್ಪತ್ತೊಂಬತ್ತು ಪಾಯಿಂಟ್ ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ಪಾಸ್ ಆದ್ರಲ್ಲ. ಹಿಂಗೆ ಪಾಸ್ ಆದ್ರು ಅವರು? ಏನು ಕಾಪಿ ಹೊಡೆದು ಪಾಸ್ ಆದ್ರಾ? ಟೀಕಾ ಟಿಪ್ಪಣಿ ಮಾಡಿದ್ರಲ್ಲ ಕೆಲವರು, ಕಾಪಿ ಹೊಡಿದೆ ಪಾಸ್ ಮಾಡಿದ್ರು. ಅವ್ರು ಕಾಪಿ ಹೊಡೆದು ಪಾಸ್ ಮಾಡಿಸ್ತಾ ಇದ್ರು. ಯಾಕಂದ್ರೆ ಟೀಚರ್ ಕೊಡ್ತಾ ಇರಲಿಲ್ಲ, ಗೆಸ್ಟ್ ಟೀಚರು ಕೊಡ್ತಾ ಇರಲಿಲ್ಲ, ವ್ಯವಸ್ಥೆನೂ ಕೊಡ್ತಾ ಇರಲಿಲ್ಲ. ನಾವು ಕಾಪಿ ಹೊಡೆಯೋದು ನಿಲ್ಲಿಸಿದ್ವಿ, ಗೆಸ್ಟ್ ಟೀಚರ್ಸ್ ಕೊಟ್ಟಿದ್ದೀವಿ, ಪಾಠನೂ ಹೇಳ್ಕೊಡ್ತಾ ಇದೀವಿ. ಒಂದು ವ್ಯವಸ್ಥೆ ಎಲ್ಲದನ್ನೂ ಒಂದೇ ಸತಿ ಮಾಡೋದಕ್ಕಾಗೋದಿಲ್ಲ, ಅದು ಒಂದು ಹಂತಕ್ಕೆ. ಆದರೆ ವೆರಿ ಹ್ಯಾಪಿ, ನನಗೆ ಭಾಳ ಹೆಮ್ಮೆ ಇದೆ. ಎರಡು ವರ್ಷದೊಳಗೆ ಸುಮಾರು ಹದಿನಾರು ಸಾವಿರ ಟೀಚರ್ಸ್ನ ನಾವು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ. ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ, ಇನ್ನೂ ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೇನು ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ. ಅವರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಕ್ಕಂಥದ್ದು. ಅವ್ರು ಮೂರುವರೆ ವರ್ಷಕ್ಕೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತು, ನಾವು ಎರಡೂವರೆ ವರ್ಷದ ಒಳಗೆ ಸುಮಾರು ಹದಿಮೂರು ಪ್ಲಸ್ ಹದಿಮೂರು ಎರಡು ಸೇರಿದರೆ ಇಪ್ಪತ್ತ ಆರು ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ. ಅದು ಕಂಪ್ಲೀಟ್ ಆಗೋದು ಇನ್ನೊಂದು ತ್ರೀ ಫೋರ್ ಮಂತ್ಸ್ ಆಗ್ಬೋದು. ಆದರೆ that's running ಪ್ರಕ್ರಿಯೆ, ಯಾವನ್ನೂ ನಿಲ್ಸೋಕ್ಕಾಗಲ್ಲ ಇದನ್ನು, ಕರೆಕ್ಟಾ? ಸೊ ನಮ್ಮ ಸಾಧನೆ ಏನು ಅಂತ ಹೇಳಿ ಕೇಳ್ತಾರಲ್ಲ, ಇದೆ. ಯಾರ್ಯಾರು ಟೀಕಾ ಟಿಪ್ಪಣಿ ಮಾಡಿದ್ರೆ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ನಾನು ಟೀಚರ್ಸ್ ತೊಗೊಂಡಿದ್ದೀನಿ ಅಂತ ಅವ್ರಿಗೆ ಬರ್ಕೊಳ್ಳಿ. ಇಲ್ಲಾಂದ್ರೆ ಅವ್ರ ಮಕ್ಕಳ ಭವಿಷ್ಯ ಹಾಳು ಮಾಡಿದ್ದಾರೆ ಅವರು. ಆ ಭವಿಷ್ಯನ ಉದ್ಧಾರ ಮಾಡ್ತಾ ಇದೀವಿ ನಾವು ಕಾಂಗ್ರೆಸ್ ಅವರು. ಅದ್ರ ಜೊತೆಗೆ ಏಡೆಡ್ ಶಾಲೆ, ಅದು ಇನ್ನೊಂದು ನೋಟಿಫಿಕೇಶನ್ ಈಗ ಹೊರಡಿಸ್ತೀವಿ. That is for aided ಶಾಲೆಗಳಿಗೆ. ಅವರು ಕೂಡ ಸುಮಾರು I think ಆರು ಸಾವಿರದ ಒಳಗೆ ಬರುತ್ತೆ. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟಿಗೆ ಬಜೆಟ್ ಓಕೆ ಮಾಡಿದೆ. ಅದನ್ನು ಕೂಡ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು. ಮತ್ತು ಈ ಹದಿಮೂರು ಸಾವಿರದಲ್ಲಿ ಪಿ ಯು ಸಿ ಒಂದು ಎಂಟುನೂರು ಒಂಬೈನೂರು, ಮತ್ತು ಕಲ್ಯಾಣ ಕರ್ನಾಟಕ ಭಾಗ ನಾ ಐನೂರ ಚಿಲ್ಲರೆ, ಅಲ್ಲಿರೋದು ಎಂಬತ್ತು ಪರ್ಸೆಂಟು ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇನ್ನು ಐದು ಸಾವಿರ ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಅದ್ರ ಜೊತೆಗೆ.